ಕಾರ್ಮಿಕ ಸಂಘಟನೆಗಳಿಂದ ನಾಳೆ ಅಖಂಡ ಭಾರತ ಬಂದ್ಗೆ ಕರೆ ನೀಡಲಾಗಿದೆ. ದೇಶದಾದ್ಯಂತ ಜುಲೈ 9ರಂದು ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ದೇಶದ ಕಾರ್ಮಿಕ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳು ಸೇರಿಕೊಂಡು ಈ ಬಂದ್ಗೆ ಕಾರಣವಾಗಿವೆ. ಭಾರತ್ ಬಂದ್ಗೆ ಕಾರಣಗಳು: ಕಾರ್ಮಿಕರು ತಮ್ಮ ಹಕ್ಕುಗಳಿಗಾಗಿ ಪ್ರತಿಭಟಿಸುತ್ತಿದ್ದಾರೆ. ವೇತನದಲ್ಲಿ ಏರಿಕೆಯ ಬೇಡಿಕೆ, ಸರ್ಕಾರಿ ನೌಕರರಿಗೆ ಭದ್ರತೆ ಮತ್ತು ರೈತರ ಸಮಸ್ಯೆಗಳ ಬಗ್ಗೆ ನಿರ್ಲಕ್ಷ್ಯ, ಖಾಸಗಿ ಮಾಲೀಕರ ಹಿತಕ್ಕೆ ಕೆಲಸ ಮಾಡುತ್ತಿದೆ ಅನ್ನೋ ದೊಡ್ಡ ಆರೋಪ. ಮೊತ್ತಕ್ಕೆ 25 ಕೋಟಿ ಕಾರ್ಮಿಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಅಂದಾಜು ಇದೆ. ಬಂದ್ನ ಕಾರಣದಿಂದ ಏನು ಮುಚ್ಚಿರುತ್ತೆ ಮತ್ತು ಏನು ಮುಕ್ತವಿರುತ್ತೆ ಅನ್ನೋದು ಕೂಡ ನೋಡೋಣ. ಬಂದಿರುವ ಸಾಧ್ಯತೆ ಬ್ಯಾಂಕ್ಗಳು. ಅನೇಕ ಬ್ಯಾಂಕ್ ಸಿಬ್ಬಂದಿ ಬಂದ್ಗೆ ಬೆಂಬಲ ಕೊಡುತ್ತಿದ್ದಾರೆ. ವಿಮಾನ ನಿಲ್ದಾಣದ ಹೊರಗಿನ ಟ್ಯಾಕ್ಸಿ ಸರ್ವಿಸ್, ರಾಜ್ಯ ಸಾರಿಗೆ ಬಸ್ಗಳು ಕೆಲವೆಡೆ ಓಡಾಡದಿರಬಹುದು. ಹಾಗೂ ಇನ್ಸೂರೆನ್ಸ್, ಪೋಸ್ಟ್ ಆಫೀಸ್, ಸರ್ಕಾರಿ ಕಚೇರಿ, ಕೆಲವು ಶಾಲಾ ಕಾಲೇಜುಗಳು ರಾಜ್ಯಕ್ಕೆ ಅನುಸಾರವಾಗಿ ಬಂದ್ ಆಗುವ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ಓಡುವ ಸೇವೆಗಳನ್ನು ನೋಡೋಣ. ಆಂಬುಲೆನ್ಸ್, ಆಸ್ಪತ್ರೆಗಳು, ರೈಲ್ವೆ ಸೇವೆಗಳು ಮತ್ತು ಹಬ್ಬದ ಮಾರುಕಟ್ಟೆಗಳು ಮಾತ್ರ ತೆರೆದಿರಬಹುದು ಎಂಬ ಸಾಧ್ಯತೆ ಕೂಡ ಇದೆ. ನಾಳೆ ಬೆಳಗ್ಗೆ ನಿಮ್ಮ ಬ್ಯಾಂಕ್, ಬಸ್, ಪೋಸ್ಟ್ ಸೇವೆಗಳು ವ್ಯತ್ಯಾಸ ಇರಬಹುದು ಮತ್ತು ಅಗತ್ಯ ಸೇವೆಗಳಿಗಾಗಿ ಪ್ರಯಾಣ ಮಾಡುವವರು ಮೆರವಣಿಗೆ, ಹೋರಾಟದ ಪ್ರದೇಶಗಳಿಂದ ದೂರವಿರಬೇಕು. ನಿಮ್ಮ ನಗರಕ್ಕೆ ಸಂಬಂಧಪಟ್ಟ ಸ್ಥಳೀಯ ನ್ಯೂಸ್ ಅನ್ನು ಖಚಿತ ಮಾಡಿಕೊಂಡು ಮುಂದೆ ನಡೆಯಬೇಕು. ಇದೇ ತರ ಅಪ್ಡೇಟ್ ನ್ಯೂಸ್ಗಳಿಗೋಸ್ಕರ ನಮ್ಮ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ.